ಎಲ್ರಿಗೂ ಒಂದು ಶುಭಾಶಯಗಳು ಮತ್ತು ಮತ್ತೊಂದು ಬಾರಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ, ಕೋರ್ತಾ ಇದ್ದೀನಿ. ಈ ಪತ್ರಿಕಾಗೋಷ್ಠಿಯ ಹಿನ್ನೆಲೆ ಏನಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳ ಕಾಲಯಾನವನ್ನು ನಾವು ಮೆಟ್ಟು ನಿಂತರೂ ಕೂಡ ಇವತ್ತು ನಾವೆಲ್ಲದರಲ್ಲೂ ಸ್ವತಂತ್ರರಾಗಿ ಜೀವನ ಮಾಡಲಿಕ್ಕೆ, ಸಹನೆಯಿಂದ ಬದುಕಲಿಕ್ಕೆ, ನಮ್ಮ ನಮ್ಮಲ್ಲಿರ್ತಕ್ಕಂಥ ತಾರತಮ್ಯಗಳು, ನಮ್ಮ ನಮ್ಮಲ್ಲಿರ್ತಕ್ಕಂಥ ಅಸೂಯೆಗಳು ಇವತ್ತು ದಿವಸ ಅದ್ಧೂರಿಯಾಗಿ ಅದ್ಧೂರಿಯಾಗಿ ಅಂತಲ್ಲ, ಅದ್ಧೂರಿಯಾಗಿ ಹೇಳೋದಕ್ಕಿಂತ ಬಹಳಷ್ಟು ಬಹಳಷ್ಟು ವಿಶಿಷ್ಟ ರೀತಿಯಲ್ಲಿ, ವಿಭಿನ್ನ ರೀತಿಯಲ್ಲಿ ಇವತ್ತಿನ ದಿವಸ ನಮ್ಮನ್ನು ಕಡೆಗಣಿಸುವಂಥ ಒಂದು ರಾಜಕಾರಣಿಗಳು ಇರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವತ್ತಿನ ದಿವಸ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಜೊತೆಗೆ ಭಿತ್ತಿಪತ್ರಗಳ ಮೂಲಕ, ಜಾಹೀರಾತುಗಳ ಮೂಲಕ, ಮಾಧ್ಯಮಗಳ ಮೂಲಕ ನಾವು ನೋಡ್ತಕ್ಕಂಥದ್ದು, ಹರಿದಾಡ್ತಕ್ಕಂಥದ್ದು, ರಾಜಾರೋಷವಾಗಿ ಹರಿದಾಡ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಅಂಥದ್ರಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಿನ ಎರಡು ಸಾವಿರದ ಹದಿಮೂರನೇ ಸಾಲಿನಲ್ಲಿ ಶಾಸಕತ್ವವನ್ನು ಹೊಂದಿರತಕ್ಕಂಥ, ಈಗ ಹಾಲಿ ಕೋಲಾರ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಕೊಂಜ ಕೊತ್ತೂರು ಮಂಜುನಾಥರವರ ವಿರುದ್ಧ ನಾವು ಅನೇಕ ರೀತಿಯಾದಂಥ ಹೋರಾಟಗಳನ್ನು ಮಾಡಿ ಬಂದ್ವಿ. ಕಾರಣ ಏನಂತ ಹೇಳಿದ್ರೆ, ಅವರು ದಲಿತ ಸಮುದಾಯಕ್ಕೆ ಅಪಮಾನ ಮಾಡಿರುವುದು ಮಾತ್ರವಲ್ಲದೆ, ಈ ದೇಶಕ್ಕೆ ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ವಿಶ್ವಜ್ಞಾನಿಯಾದಂತಹ, ವಿಶ್ವವೇ ಒಪ್ಪುವಂತಹ, ವಿಶ್ವವೇ ಒಪ್ಪಿದಂಥ ಒಪ್ಪುವಂತಹ ಮತ್ತು ಒಪ್ಪಿದಂತಹ ಸಂವಿಧಾನದ ಪಿತ ಮತ್ತು ಸುತನಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಮತ್ತು ತತ್ವಗಳನ್ನು ಬದಿಗೊತ್ತಿ ಅದಕ್ಕೆ ವಂಚನೆ ಮಾಡಿ ಸಂವಿಧಾನಾತ್ಮಕವಾದಂತಹ ಒಂದು ಜಾತಿಯ ಪ್ರಮಾಣ ಪತ್ರವನ್ನು ಕದ್ದಂಥ ಕೊತ್ತೂರು ಮಂಜುನಾಥ್ರವರ ವಿರುದ್ಧ ಎರಡು ಸಾವಿರದ ಹದಿಮೂರನೇ ಸಾಲಿನಿಂದ ಈ ತಹಲ್ವರೆಗೂ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನವರೆಗೂ ದಲಿತ ಸಂಘಟನೆಗಳು ಅನೇಕ ರೀತಿಯಾದಂಥ ಹೋರಾಟಗಳನ್ನು ಮಾಡಿ ಬಂದಿದೆ. ಕಾರಣ ಏನಂತ ಹೇಳಿದ್ರೆ, ಇವರು ದಲಿತ ಸಮುದಾಯವನ್ನ ವಂಚಿಸಿ ಮೀಸಲು ಕ್ಷೇತ್ರವಾಗಿರ್ತಕ್ಕಂಥ ಮುಳಬಾಗಿಲು ತಾಲೂಕಿನಲ್ಲಿ ನಾನು ಒಬ್ಬ ದಲಿತ ಸಮುದಾಯದವರಿಗೆ ಸೇರಿದವನು, ನನಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕು, ನಾನು ಶಾಸಕನಾಗಬೇಕು ಅನ್ನೋದು ಹಂಬಲಿಸಿರ್ತಕ್ಕಂಥ ಹಂಬಲಿಕೆಯ ಪ್ರಕಾರ ಅವರು ಶಾಸಕರು ಆದರು. ಅಂಥ ಒಂದು ಸಂದರ್ಭದಲ್ಲಿ ದಲಿತ ಚಳುವಳಿಗಳು ಇವರು ಜಾತಿ ಕದ್ದಂತಹ ಒಬ್ಬ ವಂಚಕ, ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ನ್ಯಾಯಾಲಯಗಳಿಗೆ ಮೊರೆ ಹೋಗಿ ನ್ಯಾಯಾಲಯಗಳಲ್ಲಿ ಇವರು ಮಾಡಿರ್ತಕ್ಕಂಥ ಶೀಟ್ ಅಂತ ಕೂಡ ಅದನ್ನು ಗೊತ್ತಾಗಿ ಕೂಡ ಇವತ್ತಿನ ದಿವಸ ನಮ್ಮ ನಾಳುವಂಥ ಸರ್ಕಾರಗಳು, ಕೇಂದ್ರ ಸರ್ಕಾರವಾಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಇದುವರೆಗೆ ಅವರಿಗೆ ಯಾವುದೇ ರೀತಿಯಾದಂತಹ ಶಿಸ್ತಿನ ಕ್ರಮ ಕೈಗೊಳ್ಳದ ಕಾರಣದಿಂದಾಗಿ ನಾವು ಇವತ್ತಿನ ದಿವಸ ಕೊತ್ತೂರು ಮಂಜುನಾಥ್ರವರ ವಿರುದ್ಧ ಹೋರಾಟಗಳು ಮಾಡಿದ್ವಿ.
ಈ ಒಂದು ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮ ದಿನೋತ್ಸವಕ್ಕೆ ನಾವು ಯಾರು ಎಲ್ಲ ದಲಿತ, ಅದು ಈ ಕೋಲಾರ ಜಿಲ್ಲೆ ದಲಿತ ಸಂಘಟನೆಗಳ ತವರೂರು, ದಲಿತ ಚಳುವಳಿಗಳನ್ನು ಹುಟ್ಟು ಹಾಕಿದಂಥ ಒಂದು ಒಂದು ಜಿಲ್ಲೆ ಅಂತಲೂ ಹೇಳ್ತಾರೆ. ಮೊಟ್ಟ ಮೊದಲ ಬಾರಿಗೆ ದಲಿತ ಚಳುವಳಿಗಳು ಹುಟ್ಟಿರ್ತಕ್ಕಂಥ ಜಿಲ್ಲೆ ಅದು ಕೋಲಾರದ ಜಿಲ್ಲೆ. ಕೋಲಾರದ ಮಣ್ಣು ಅದು ಎಂಥ ಮಣ್ಣು, ಇವತ್ತಿನ ದಿವಸ ಇಡೀ ಭಾರತ ದೇಶಕ್ಕೆ ಮೊಟ್ಟ ಮೊದಲಂದ್ರೆ ಕೋಲಾರ ಜಿಲ್ಲೆಯ ದಲಿತ ಚಳುವಳಿಗಳ ತವರೂರು ಅಂತ ಹೇಳ್ಬಿಟ್ಟು ಕರೀತಾರೆ. ಅಂಥ ಒಂದು ತವರೂರಲ್ಲಿ ಇಂಥ ಒಂದು ಘಟನೆ ನಡೆದಂತೆ ನಡೆದಿದೆ ಅಂತ ಹೇಳಿದ್ರೆ ಇದಕ್ಕೆ ನಾವೆಲ್ಲರೂ ತಲೆ ತಗ್ಗಿಸುವಂಥ ವಿಚಾರ. ಅದಕ್ಕಾಗಿ ನಾವು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ತ್ಮೂರು ನೂರ ಮೂವತ್ತ್ನಾಲ್ಕನೇ ವರ್ಷದ ಜಯಂತ್ಯೋತ್ಸವದ ಒಂದು ಕಾರ್ಯಕ್ರಮಕ್ಕೆ ನಾವು ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕರು ಏನಿದ್ದಾರೆ, ನಮ್ಮ ಜಾತಿ ಪ್ರಮಾಣ ಪತ್ರವನ್ನು ಕದ್ದಂಥ ಕೊತ್ತೂರು ಮಂಜುನಾಥ್ರವರು ಯಾವ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೋ ಆ ಕಾರ್ಯಕ್ರಮಕ್ಕೆ ನಾವು ಬಹಿಷ್ಕರಿಸ್ತೀವಿ, ಜೊತೆಗೆ ಭಾಗವಹಿಸಲ್ಲ. ಮತ್ತು ಸ್ತಬ್ಧ ಚಿತ್ರಗಳು ಬರ್ತಕ್ಕಂಥ ಮೆರವಣಿಗೆಯಲ್ಲಿ ನಾವು ಭಾಗವಹಿಸ್ತೀವಿ. ವೇದಿಕೆಯ ಕಾರ್ಯಕ್ರಮಗಳಲ್ಲಿ ನಾವು ಯಾವುದೇ ಕಾರಣಕ್ಕೆ ನಾವು ಭಾಗವಹಿಸಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ಸಂದರ್ಭದಲ್ಲಿ ನಾವು ಎಲ್ಲ ದಲಿತ ಮುಖಂಡರುಗಳೊಟ್ಟಿಗೆ ನಾವು ಪತ್ರಿಕೆ ಮಾಧ್ಯಮಗಳನ್ನು ನಾವು ಬಿತ್ತುತ್ತಾ ಇದ್ದೀವಿ. ಯಾಕೆ ಯಾಕೆ ಈಗ ಈ ವಿಚ ವಿಚಾರವನ್ನು ನಾವು ಇವತ್ತಿನ ದಿವಸ ಇಲ್ಲಿ ನಾವು ಪ್ರಸ್ತುತಪಡಿಸ್ತಾ ಇದ್ವಿ ಅಂತ ಹೇಳಿದ್ರೆ, ನಾವು ಇಷ್ಟು ಹೋರಾಟಗಳು ಮಾಡಿದ್ರು ಕೂಡ ಇಂಥ ಶಾಸಕರ ವಿರುದ್ಧ ರಾಜ್ಯ ಸರ್ಕಾರವಾಗಲಿ, ಕೇಂದ್ರ ಸರ್ಕಾರವಾಗಲಿ ಅಥವಾ ಅಧಿಕಾರಿಗಳಾಗಲಿ ಈ ಅವರನ್ನು ಬಂಧಿಸುವಲ್ಲಾಗಲಿ, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದರಾಗಲಿ ಕೈ ಕೈಗೊಳ್ಳುವುದರಲ್ಲಾಗಲಿ ಸ ವಿಫಲವಾಗಿರುವ ಕಾರಣದಿಂದಾಗಿ ನಾವು ಮಾನ್ಯ ಶಾಸಕರುಗಳು ಯಾವ ವೇದಿಕೆಗಳಲ್ಲಿ ಭಾಗವಹಿಸಾರೋ ಆ ಬೋಧ ಆ ವೇದಿಕೆಗಳಿಗೆಲ್ಲ ನಾವು ಬಹಿಷ್ಕರಿಸ್ತೀವಿ, ಅದಕ್ಕೆ ನಾವು ಧಿಕ್ಕರಿಸ್ತೀವಿ. ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಮತ್ತು ಅವರ ಒಂದು ಜನ್ಮದಿನೋತ್ಸವ ವಿಜೃಂಭಣೆಯಿಂದ ಸಾಗಲಿ, ಅದಕ್ಕೆಲ್ಲ ನಮ್ಮ ಬೆಂಬಲನೂ ಇದೆ. ಆದರೆ ಶಾಸಕರು ಯಾವ ವೇದಿಕೆಗೆ ಹೋಗ್ತಾರೋ ಆ ವೇದಿಕೆಗೆ ನಾವು ಬಹಿಷ್ಕರಿಸ್ತೀವಿ ಮತ್ತು ಸ್ತಬ್ಧ ಚಿತ್ರಗಳ ಹಿಂದೆ ಅವರು ನಾವು ಹಿಂಬಾಲಕರಾಗಿ ಕೂಡ ನಾವು ಭಾಗವಹಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಉಳಿದ ವಿಚಾರಗಳನ್ನು ನಮ್ಮ ನಾಯಕರುಗಳನ್ನು ಹೇಳ್ತಾರೆ ಏನಾದರೂ ಇದ್ದರೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.